ಅವರು ನಮ್ಮ ಪಂಚಾಕ್ಷರಿ ಗವಾಯಿಗಳ ಆ ಒಂದು ಮೂಲದಿಂದ ಬಂದಿರೋದ್ರಿಂದ ಪಂಚಾಕ್ಷರಿ ಅಚ್ಚವರನ್ನ ಒಂದು ಸಲ ಸ್ಮರಣೆ ಮಾಡಿಕೊಂಡು ಪುಟ್ಟರಾಜ್ ಗವಾಯಿಗಳನ್ನ ಸ್ಮರಣೆ ಮಾಡಿಕೊಂಡು ಇದು ಎಲ್ಲರಿಗೂ ಶುಭವನ್ನು ಕೋರಿ ಈ ನಮಗೆ ನಾವೇ ಏನಂದ್ರೆ ನಾವೇ ಸಾಂಗ್ ಲಾಂಚ್ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀವಿ ಕಂಟೆಂಟ್ ಸ್ಟ್ರಾಂಗ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ ಜನ ಮೆಚ್ಕೋತಾರೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಎಷ್ಟು ಒಳ್ಳೆ ಇವೆಂಟ್ ಅಲ್ಲಿ ಹೇಳಿದ್ರು ನಾವೆಲ್ಲ ಬರೋದು ನಿಮಿತ್ತ ಮಾತ್ರ ಬಟ್ ನಿಮ್ದು ಕಂಟೆಂಟ್ ಚೆನ್ನಾಗಿರ್ಬೇಕು ಕಂಟೆಂಟ್ ಕರೆಕ್ಟ್ ಆಗಿದ್ರೆ ಯಾವ್ದಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ ಯಾರ್ ಲಾಂಚ್ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ ಹಾಗಾಗಿ ನಾವೇ ನಾವೇನ್ ಕ್ರಿಯೇಟ್ ಮಾಡಿದ್ದೀವಿ ಈ ಸಾಂಗ್ ಅಂತ ವಿಶೇಷವಾಗಿ ನಾವೇ ಲಾಂಚ್ ಮಾಡಬೇಕಂತ ಡಿಸೈಡ್ ಮಾಡಿ ವಿಶೇಷವಾದ ರೀತಿ ಈ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀವಿ ಹೇಳ್ತಾ ಇದ್ದೀವಿ ಶುಭವಾಗಲಿ ಎಲ್ಲರಿಗೂ ನಮಸ್ಕಾರಗಳು ಮೊದಲನೇ ಹೊತ್ತಾಗಿ ಮೀಡಿಯಾದವರಿಗೆ ಪ್ರೆಸ್ವರಿಗೆ ಮತ್ತು ಈ ತಂಡದ ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ಡೈರೆಕ್ಟರ್ ಅವರಿಗೆ ಡ್ಯಾನ್ಸ್ ಮಾಸ್ತರ್ ಅವರಿಗೆ ಎಲ್ಲ ಫೋಟೋ ಫೋಟೋಗ್ರಾಫರ್ ಅವರಿಗೆ ಮತ್ತು ತಮಗೂ ಸುದ್ದ ಎಲ್ಲರಿಗೂ ನಮಸ್ಕಾರಗಳು ಈ ಒಂದು ಪಿಕ್ಚರ್ ತೆಗಿಲಿಕ್ಕೆ ಬಹಳ ಕಷ್ಟ ಮಾಡಿದ್ದೇವೆ ನಾವು ಇಬ್ಬರು ಅಣ್ಣ ತಮ್ಮಿಯರು ಇನ್ನೊಬ್ಬ ನನ್ನ ತಮ್ಮ ಇದ್ದಾನೆ ಊರಲ್ಲಿ ಇದ್ದಾನೆ ಅವನಿಗೆ ಬರಲಿಕ್ಕೆ ಟೈಮ್ ಸಿಗಿಲ್ಲ ಅದನ್ನು ಬಂದಿದ್ದೇವೆ ಇಲ್ಲಿ ಒಂದೇನು ಈ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಒಂದು ನಮಗೆ ಭಾಳ ಹೆಮ್ಮೆ ಯಾಕಂದರೆ ನಾವು ಕನ್ನಡದಲ್ಲಿ ಕಲಿತು ಒಂದು ವಿದ್ಯಾಭ್ಯಾಸವನ್ನು ಮಾಡಿ ಒಂದು ಶಿಕ್ಷಣವನ್ನು ಕೊಟ್ಟಂತ ನಮ್ಮ ತಂದೆ ಒಂದು ಏನೋ ಒಂದು ಗಿಫ್ಟ್ ಕೊಡಬೇಕು ನಾವು ಯಾಕಂದ್ರೆ ಅವರು ಟೆಂತ್ ನಂತರ ನಮಗೆ ಕಲಿಸಿ ಒಂದು ಸಣ್ಣ ಒಂದು ಕೆಲಸಕ್ಕೆ ಹೋಗಿ ಒಂದು ಏನೋ ಮಾಡ್ಬೇಕಂತ ಹೇಳಿ ನಾವು ಪುನಾದಲ್ಲಿ ಹೋಗಿ ಮಾಡಿ ಈಗ ಒಂದು ಕನ್ನಡ ಚಿತ್ರದಲ್ಲಿ ಒಂದು ಆಸೆ ಉಟ್ಕೊಂಡು ಬಂಡವಾಳ ಅಲ್ಲಿ ನಾವು ಬಿಸ್ನೆಸ್ ಮಾಡ್ತಾ ಇದ್ದೇವೆ ಅದರ ಜೊತೆಗೆ ಇದೊಂದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಬರಬೇಕು ಎಲ್ಲ ಕಲಾವಿದರಿಗೆ ಎಲ್ಲರಿಗೂ ಒಂದು ಅವಕಾಶ ಸಿಗಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ ಅದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಡಿ ಒಂದು ಕನ್ನಡ ಪಿಕ್ಚರ್ ಒಂದು ಏನಂತಂದ್ರೆ ಒಂದು ಹಳ್ಳಿಯಿಂದ ಬಂದಂತ ಒಂದು ನಾವಿಬ್ಬರು ಅಣ್ಣ ತಮ್ಮರು ಒಂದು ದೇಶದಲ್ಲಿ ಈಗ ಯುದ್ಧ ನಡೀತಾ ಇದೆ ಅದ ಅದೇ ಕ್ಷಣದಲ್ಲಿ ಇದೊಂದು ಒಂದು ಹಾಡು ರಿಲೀಸ್ ಮಾಡೋದು ಒಂದು ಇದೆ ಇದೆ ಆದರೂ ಸಹಿತ ಎಲ್ಲರಿಗೂ ಒಂದು ಪ್ರೋತ್ಸಾಹ ಒಂದು ಹೆಮ್ಮೆ ಇರಲಿ ಅಂತ ಹೇಳಿ ಮಾಡ್ತಾ ಇದ್ದೇವೆ ಅದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು ಒಂದು ಪ್ರೋತ್ಸಾಹ ಕೊಡಿ ಎಲ್ಲರಿಗೂ ಥ್ಯಾಂಕ್ ಯು ಸರ್ ನೀವು ಚಂದ ನೀವು ಕನ್ನಡಾನು ಚಂದ ರೀ ಅವ್ರು ನಾನು ನಾನ್ ಮಾತಾಡ್ದಂಗೆ ಅವ್ರು ಆಗ್ಲೇ ಬಂದು ಹೇಳಿದ್ರು ಅವ್ರಿ ನನ್ ಯಾವ ಕಾರಣಕ್ಕೂ ಮಾತಾಡ್ಸಂಗಿಲ್ಲ ನೀವು ಅಂತ ಹೇಳ್ಬಿಟ್ಟು ವಿಶ್ ಮಾಡಿ ಸರ್ ತಂಡಕ್ಕೆ ಎಲ್ಲರಿಗೂ ನಮಸ್ಕಾರ ಮೀಡಿಯಾ ಹಾಗೂ ಪ್ರೆಸ್ ಅವರಿಗೆ ನನ್ನ ನಮಸ್ಕಾರಗಳು ಹಾಗೂ ಕನ್ನಡ ಚಿತ್ರರಂಗ ಬೆಳಿಬೇಕಾದರೆ ಕನ್ನಡ ಸಿನಿಮಾ ನೋಡಬೇಕು ಥ್ಯಾಂಕ್ ಯು ಬಿಟ್ಟು ಶಮೇಶ್ ಪುಡಿ ಈಗ ಕಲ್ತಿರೋದು ಈ ಹಾಡಿನ ಸ್ಪೆಷಲ್ ಡೈರೆಕ್ಟರ್ ಬಂದು ನಮ್ಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿ ಮಾಡಿದ್ರು ತಮಿಳ್ ಸ್ಟೈಲ್ ಇರಲಿ ಅಂತ ಹೇಳಿದ್ರು ಹಂಗೇನ್ ಮಾಡ್ರು ಅಂತ ಹಂಗೆ ಆಯ್ತು ಹಿಂಗೇ ನೋಡಿದ್ರೆ ಚೆನ್ನಾಗಿದೆ ಚೆನ್ನಾಗಿರುತ್ತೆ ಯಾರು ಕಾಣ್ತಾ ಇಲ್ಲ ಲಂಟಿ ಹೊಡಿತಾ

ಇನ್ನು ಎರಡು ಟ್ವೀಟ್ ಸಾಂಗ್ ಇದೆ ಇದಕ್ಕೆ ಮುಂಚೆ ಕನ್ನಡದ ಬ್ಲಾಕ್ ಅಂತ ಒಂದು ಮಾಡಿದೆ ಆಮೇಲೆ ಇದು ಈಗ ತಮಿಳಲ್ಲಿ ಮಾಡ್ತಾ ಇದ್ದಾರೆ ತೆಲುಗು ಯುವನ್ ಶಂಕರ್ ಸರ್ ಹತ್ರ ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಎಲ್ರಿಗೂ ನಮಸ್ಕಾರ ಒಂದು ಬಹಳ ಹೆಮ್ಮೆ ಅನಿಸ್ತಾ ಇದೆ ನಮ್ಮ ನಿರ್ಮಾಪಕರಿಗೆ ಒಂದು ಚಪ್ಪಾಳೆ ಯಾಕಂತಂದರೆ ನಮ್ಮ ಮೂಲವನ್ನು ಅವರು ಮರೀಲಿಲ್ಲ ನಾವು ಬೆಳೆದಂತಹ ನಾವು ಒಂದು ಕನ್ನಡ ನಾಡಿನಲ್ಲಿ ಕಲಿತು ದೊಡ್ಡವರಾಗಿ ಆಮೇಲೆ ಬದುಕಿಗಾಗಿ ಎಲ್ಲೆಲ್ಲಿ ಹೋಗಿ ದೊಡ್ಡವರಾಗ್ತೀವಿ ಆದರೂ ಅಲ್ಲಿ ಹೋಗಿ ತಮ್ಮ ಬದುಕನ್ನು ಕಟ್ಟಿಕೊಂಡು ನಮ್ಮ ಕನ್ನಡ ನಾಡಿನ ಬಗ್ಗೆ ಕನ್ನಡ ಚಲನಚಿತ್ರದ ಬಗ್ಗೆ ಏನಾದರೂ ಒಂದು ನಮ್ಮ ನಾಡಿಗೆ ನಾ ಎಲ್ಲಿಂದ ಬೆಳೆದು ಬಂದಿಲ್ಲ ಅಲ್ಲೊಂದು ಏನಾದರೂ ಕೊಡಬೇಕನ್ನುವಂಥ ಭಾವ ಬಂದಿರಲಿಲ್ಲ ಅದು ನಿಜವಾಗಿಯೂ ಬಹಳ ಸ್ತುತ್ಯಾರ್ಹವಾದದ್ದು ನಮ್ಮ ಬಸವರಾಜ ಅವರಿಗೆ ಹಾಗೂ ಅವರಿಗೆ ನನ್ನ ವೈಯಕ್ತಿಕವಾಗಿ ಒಂದು ಧನ್ಯವಾದ ಹೇಳ್ತಾ ಇದ್ದೀನಿ ಮತ್ತು ಇನ್ನೊಂದು ವಿಶೇಷ ಅಂದರೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ ಹಾಡನು ಉತ್ತರ ಕರ್ನಾಟಕ ಶೈಲಿಯ ಹಾಡು ನಾನು ಉತ್ತರ ಕರ್ನಾಟಕದವನು ನಮ್ಮ ಪ್ರೊಡ್ಯೂಸರು ಉತ್ತರ ಕರ್ನಾಟಕದವರು ಮತ್ತು ನಿರ್ದೇಶಕರು ಉತ್ತರ ಕರ್ನಾಟಕದವರು ಬಹಳ ಖುಷಿ ಅನ್ನಿಸ್ತಾ ಇದೆ ಆದರೂ ಈ ಸಂಗೀತ ಅನ್ನೋದು ಭಾಷೆಗೆ ಮೀರಿದ್ದು ಅವ್ರಿಗೆ ಕನ್ನಡ ಬರೋದಿಲ್ಲ ಅಂತಂದರೂ ಕನ್ನಡ ಹಾಡನ್ನು ಇಷ್ಟೊಂದು ಸುಂದರವಾಗಿ ಸಂಯೋಜನೆ ಮಾಡಿದ್ದಾರೆ ಖುಷಿ ಅನಸ್ತಾ ಇದೆ ಬಹಳ ದೊಡ್ಡ ದೊಡ್ಡವರಂತಕ್ಕೆ ಕೆಲಸ ಮಾಡಿದ ಅನುಭವ ಇದೆ ಬಹಳ ಸುಂದರವಾಗಿ ಸ್ವರ ಸಂಯೋಜನೆ ಮಾಡಿ ನನಗೆ ಈ ಸಮಾನೇ ಹಾಡಿಸಿದ್ರು ಖುಷಿ ಆಗ್ತಾ ಇದೆ ಬಹಳ ಅದ್ರ ವರ್ಕ್ ಬಹಳ ಚೆನ್ನಾಗಿ ಮಾಡಿದ್ರು ಮಾಸ್ಟ್ರಿಂಗು ಮಿಕ್ಸಿಂಗು ಅದೆಲ್ಲ ಔಟ್ಪುಟ್ ನೋಡಿದ ಮೇಲೆ ಬಹಳ ಖುಷಿ ಅನಸ್ತಾ ಇದೆ ಅದೊಂದು ಮತ್ತು ನಮ್ಮ ಉತ್ತರ ಕರ್ನಾಟಕ ಭಾಷೆಯ ಸೊಗಡು ನಾವು ಕಡಕ ರೊಟ್ಟಿ ಕೆಂಪು ಕಾರಾತಿ ಎಂದು ಬಂದು ಅದಕ್ಕೆ ಕೆಂಪಾನಗಲ್ಲದ ಒಳ್ಳೆಯದ ಭಾಳ ಚೆನ್ನಾಗಿ ಬಳಸಿದಿರಿ ಆ ಭಾಷೆಯ ಸೊಗಡೆ ಅಂತಹದ್ದು ಈ ಹಾಡು ನಿಮ್ಮೆಲ್ಲರಿಗೂ ಪ್ರೋತ್ಸಾಹದಿಂದ ಹಿಟ್ ಆಗಲಿ ಮತ್ತು ಇನ್ನು ನಮ್ಮ ಭಾಷೆಯ ಸೊಗಡು ಹೆಚ್ಚು ಬೆಳಿಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇನೆ ಇನ್ನೊಂದು ವಿಷಯ ಅಂತಂದ್ರೆ ನಿನ್ನೆ ಒಂದು ಈ ಹಾಡನ್ನ ಕಳಿಸಿದ್ರು ಮೂರು ಮೂರ್ನಾಲ್ಕು ಜನ ದೊಡ್ಡ ದೊಡ್ಡ ಕಲಾವಿದರು ಇದನ್ನ ಕಳಿಸಿದೆ ಶರಣ್ ಸರ್ ನನಗೆ ಫೋನ್ ಮಾಡಿ ಹೇಳಿದ್ರು ಎಂತ ಚಂದ ಎಷ್ಟು ಚಂದ ಹಾಡ್ ಆಗೈತಿ ಅಂದ್ರೆ ಅವ್ರಿಗೂ ಇಲ್ಲಿ ಅಂದ್ರೆ ಅದೇ ಸ್ಟೈಲಿ ಅದೇ ಜಾನರ್ ಇರೋದ್ರಿಂದ ನೀವು ಬರ್ರಿ ನಿಮ್ಮ ಅಂದ್ರೆ ನಾ ಚುಟ್ಟು ಚುಟ್ಟು ಹಾಡಿ ದುಡ್ಡು ಆಗಿತ್ತಲ್ಲ ಅದಕ್ಕೆ ಅವ್ರು ಬರ್ಬೋ ಅಂತ ತಿಳ್ಕೊಂಡು ಕೇಳಿದ್ದೆ ಆದ್ರೆ ಅವರು ಶೂಟಿಂಗ್ನಲ್ಲಿ ಬಿಜಿ ಇದ್ರು ಆದ್ರೆ ಹಾಡು ಮಾತ್ರ ಭಾಳ ಆಗೈತಿ ಮತ್ತು ಎಷ್ಟು ಚಂದ ಡ್ಯಾನ್ಸ್ ಮಾಡ್ಯಾರ ಯಾರು ಹುಡುಗ ಅವರು ಅಂತ ನಾನು ಕೇಳ್ತಾ ಇದ್ರು ಭಾಳ ಸಂತೋಷ ಆಯ್ತು ಮ್ಯೂಸಿಕ್ಕೂ ಅಷ್ಟು ಚೆನ್ನಾಗಾಗಿದೆ ಆಮೇಲೆ ವರ್ಕು ಭಾಳ ಡ್ಯಾನ್ಸು ಭಾಳ ಅದ್ಭುತವಾಗಿ ಮಾಡ್ಯಾರ ಡ್ಯಾನ್ಸ್ ಮಾಸ್ಟ್ರಿಗೂ ಹೇಳಿದರು ಭಾಳ ಖುಷಿ ಪಟ್ಟು ಅದ್ರ ಬಗ್ಗೆನ ಒಂದು ಹತ್ತು ನಿಮಿಷ ಮಾತಾಡಿದ್ರು ಮೂರ್ನಾಲ್ಕು ಜನ ದೊಡ್ಡ ದೊಡ್ಡ ಕಲಾವಿದರು ಈ ಒಂದು ಹಾಡಿನ ಬಗ್ಗೆ ಒಂದು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು ಬಹಳ ಸಂತೋಷ ಆಗ್ತಾ ಇದೆ ಧನ್ಯವಾದಗಳು ಸರ್ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಸ್ಫೂರ್ತಿ ಸೊ ಫಸ್ಟ್ ಆಫ್ ಆಲ್ ನಾನು ಸಾಗರ್ ಸರ್ಗೆ ಶ್ರೀ ಸಾಸರ್ ಸರ್ಗೆ ತುಂಬ ಹಾರ್ಟ್ಫುಲ್ಲಿ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ಕಾಮನಾಗಿ ಎಲ್ಲರೂ ಹೇಳ್ತಾರೆ ನಿಮ್ಮದು ವಾಯ್ಸ್ ಇಷ್ಟು ಸಾಫ್ಟಾಗಿ ಮೆಲೋಡಿಯಾಗಿದೆ ಸಾಂಗ್ ಹೇಗೆ ಅಷ್ಟು ರಗಡ್ಡಗಿರುತ್ತೆ ಅಂತ ಸೊ ನಾನು ಮೆಲೋಡಿನೂ ಹಾಡ್ತೀನಿ ರಗಡ್ ವಾಯ್ಸಲ್ಲೂ ಹಾಡ್ತೀನಿ ಸೊ ನಿನ್ನ ರಗಡ್ ವಾಯ್ಸಲ್ಲೇ ಬೇಕು ಅಂತ ಸಾಗರ್ ಸರ್ ಹೇಳಿದರು ಸೊ ರಗಡ್ ವಾಯ್ಸಲ್ಲಿ ಈ ಥರ ಮೂಡ್ ಬಂದಿದೆ ಅದು ರವಿ ಸರ್ ರವೀಂದ್ರ ಸರ್ ಜೊತೆ ಡುಯೆಟ್ ಅಂತ ಹೇಳಿದ್ಮೇಲೆ ನಂಗೆ ಇನ್ನೂ ಖುಷಿ ಆಯಿತು ಥ್ಯಾಂಕ್ ಯು ಸೋ ಮಚ್ ಸರ್ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಂಡ್ ಈಗ ನಮ್ಮ ಡ್ಯಾಡಿ ಟೂ ಮಂತ್ಸ್ ಆಯಿತು ತೀರೋದ್ರು ಸೊ ಅವರು ನನಗೆ ಯಾವುದೇ ಫಂಕ್ಷನ್ಗೆ ಹೋದ್ರೂ ಏನೇ ಫಂಕ್ಷನ್ಸ್ ಇದ್ರೂ ಪ್ರೋಗ್ರಾಮ್ಸ್ಗೆಲ್ಲ ಹೋಗ್ತೀವಿ ಡ್ಯಾಡಿ ಮೃದಂಗ ಎಲ್ಲ ನುಡಿಸ್ತಾರೆ ಸೊ ಹಾಗೆ ಅವರೇ ಪ್ರಮೋಷನ್ ಕೂಡ ಮಾಡ್ತಾ ಇದ್ರು ಸೂರ್ಯ ಮೂವಿ ರಿಲೀಸ್ ಆಗುತ್ತೆ ಅದರಲ್ಲಿ ಹಾಡಿದ್ದಾರೆ ಸಾಸ್ತ ಅವರು ಚಾನ್ಸ್ ಕೊಟ್ಟಿದ್ದಾರೆ ಹಾಡೋಕ್ಕೆ ಎಲ್ಲನೂ ಅಂತ ಸೊ ಫಸ್ಟು ನಮ್ಮ ನನಗೆ ಮಾಂಟೆಸರಿಯಿಂದ ಚಿಕ್ಕ ವಯಸ್ಸಿಂದನೂ ನಾನು ಹಾಡ್ತಾ ಇದ್ದೀನಿ ಫಸ್ಟ್ ನನ್ನ ಗುರುಗಳು ನಮ್ಮಮ್ಮಿನೇ ನಮ್ಮಮ್ಮಿ ಇಲ್ಲೇ ಇದ್ದಾರೆ ಅವರು ಕರ್ನಾಟಕ ಎರಡು ಹಾಡ್ತಾರೆ ಸೊ ನಮ್ ಸಂಗೀತ ಗುರುಗಳು ರವೀಂದ್ರ ಸರ್ಗೆ ಗೊತ್ತು ಅಂತ ಹೇಳಿದ್ರ ಅವತ್ತು ಸಿದ್ಧಲಿಂಗೇಶ ಕಣ್ವಿ ಅಂತ ಅವರು ತುಂಬಾ ಚೆನ್ನಾಗಿ ಮೋಟಿವೇಟ್ ಮಾಡ್ತಾ ಇರ ಮಾಡ್ತಾರೆ ಅಂಡ್ ಮೋರ್ ಓವರ್ ಓವರ್ ಆಲ್ ಈ ಟೀಮ್ ಜೊತೆ ವರ್ಕ್ ಮಾಡಿದ್ದು ನಂಗೆ ತುಂಬಾನೇ ಖುಷಿ ಆಯ್ತು ಎಸ್ಪೆಷಲಿ ಸಾಗರ್ ಸರ್ಗೆ ಸಾಸ್ತ ಅಣ್ಣಂಗೆ ಆಕ್ಚುಲಿ ಅಣ್ಣ ಅಂತಾನೆ ಕರಿತೀನಿ ನಾನು तुम्बा कुश्या है तो सर ऑल द बेस्ट ऑल द बेस्ट हीरो हैं टीरो इन रशन करना हैं दवार शितक ऑल द बेस्ट थैंक यू थैंक यू थैंक यू देना देखो रशन तूने देखा फर्स्ट वाला नंबर में जिसे देखने फर्स्ट टेंथ रह गया तो आप भी अच्छा रह जाएं सो ನಂದು ಒಂದು ಸ್ಮಾಲ್ ಆಗಿದೆ ಒಂದು ಫೈವ್ ಟು ಸಿಕ್ಸ್ ಮನೆ ತುತ್ತಿದ್ದೆ ಮತ್ತೆ ನನ್ನ ಡ್ಯಾನ್ ಡ್ರಾನ್ಸ್ ನನಗೆ ಅದು ಸರ್ವಿಸ್ಟೇಷನ್ ಆಗಿಲ್ಲ ತಗೊಂಡೆ ನನ್ನ ನಂದಿ ನನ್ನ ಪ್ರೆಸೆಂಟೇಷನ್ ಟೈಮ್ ನೋಡಿ ಸೊ ಸೊಸೆ ಈ ಚಾನ್ಸ್ ಬರ್ತದೆ ಸೊ ಸಿನಿಮಾದಲ್ಲಿ ಒಂದು ಸಾಂಗ್ ಪ್ರೈಜರ್ಸ್ ಮಾಡಿದ್ರೆ ದೊಡ್ಡ ವಿಷಯ ಈ ಸಿಚುವೇಶನಲ್ಲಿ

ತುಂಬಾ ಪ್ಯಾಷನೆಟ್ ಆಗಿ ತುಂಬಾ ಡೆಡಿಕೇಟೆಡ್ ಆಗಿ ಮಾಡಿದೀವಿ ಪ್ರತಿಯೊಂದು ರಿಹರ್ಸಲ್ಸ್ ಆಗಿರ್ಬೋದು ಸಾಂಗ್ ಶೂಟ್ ಎಲ್ಲಾನು ತುಂಬ ಎಂಜಾಯ್ ಮಾಡಿದೀವಿ ಬಿಕಾಸ್ ಆ ಸಾಂಗ್ ವೈಬ್ರೇಷನ್ನೇ ಆ ಥರ ಇದೆ ಅಂಡ್ ಈ ಒಂದು ಸಾಂಗ್ ನನಗೆ ಸಿಕ್ಕಿರೋದಕ್ಕೆ ಐ ಫೀಲ್ ಐ ಆಮ್ ವೆರಿ ಲಕ್ಕಿ ಅದಕ್ಕೆ ನಾನು ಸಾಗರ್ ಸರ್ ಆಗಿರ್ಬೋದು ರವಿ ಸರ್ ಮತ್ತೆ ಬಸವರಾಜ್ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಬಿಕಾಸ್ ಬರೀ ಪ್ರತಿಭೆ ಇದ್ರೆ ಸಾಲದು ಎಲ್ರಿಗೂ ಆ ಒಂದು ಆಪರ್ಚುನಿಟಿ ಸಿಕ್ಬೇಕು ಆ ಆಪರ್ಚುನಿಟಿ ನನಗೆ ಸಿಕ್ಕಿದೆ ಅದಕ್ಕೆ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಅಂಡ್ ನಮ್ಮ ವಸಂತ್ ಸರ್ ಆಗಿರ್ಬೋದು ಆಮೇಲೆ ಸೂರ್ಯ ಅವ್ರು ಆಗಿರ್ಬೋದು ಪ್ರತಿಯೊಬ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಂಡ್ ಪ್ರತಿಯೊಬ್ರು ಟೆಕ್ನಿಷಿಯನ್ ಟೀಮ್ ಅವರು ಶಸ್ತವರಾಗಿರ್ಬೋದು ಎಲ್ಲರ ಎಲ್ರೂ ತುಂಬಾ ಪ್ಯಾಷನೇಟ್ ಆಗಿ ಕೆಲಸ ಮಾಡಿದ್ದಾರೆ ಐ ವೆರಿ ಗ್ರೇಟ್ಫುಲ್ ಟು ಎವ್ರಿ ಒನ್ ಅಂಡ್ ನಾನು ನಂಬಿದ್ದೀನಿ ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಐ ಆಮ್ ಜಸ್ಟ್ ಹೋಪಿಂಗ್ ಫಾರ್ ದಿ ಬೆಸ್ಟ್ ಔಟ್ಕಮ್ ಅಂಡ್ ಬೆಸ್ಟ್ ರಿಸಲ್ಟ್ ನಿಮ್ಮ ಸಪೋರ್ಟ್ ಕೂಡ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಪಾತ್ರದ ಬಗ್ಗೆ ನನ್ನ ಪಾತ್ರ ಇದರಲ್ಲಿ ವೇರಿಯೇಷನ್ಸ್ ಇದೆ ಸ್ಕೂಲ್ ಗೋಯಿಂಗ್ ಕ್ಯಾರೆಕ್ಟರ್ ಇದೆ ಆಮೇಲೆ ಕಾಲೇಜ್ ಬರುತ್ತೆ ಆಮೇಲೆ ಬೇಡವಾ ಅವ್ಳಿಗೆ ಥರ ಇಷ್ಟ ಹೇಳ್ಬೋದು ಅಷ್ಟೇ ನಾನು ಒಂದು ಹುಡುಗಿ ಒಂದೊಂದು ಏಜ್ ಅಲ್ಲಿ ಯಾವ ತರ ಹ್ಯಾಂಡಲ್ ಮಾಡ್ತಾಳೆ ರಿಲೇಷನ್ಶಿಪ್ ನ ಅನ್ನೋದ್ರ ಮೇಲೆ ನಿಂತಿದೆ ನನ್ನ ಕ್ಯಾರೆಕ್ಟರು ಇದು ನನ್ನ ಫಸ್ಟ್ ಮೂವಿ ಯಾವುದು ಮಾಡಿಲ್ಲ ಫಸ್ಟ್ ಮೂವಿ ಇಬ್ರು ಉತ್ತರ ಕರ್ನಾಟಕದವರ

ಲೈಕ್ ಮಾಡಿ ಮಾಡಿ ಸಪೋರ್ಟ್ ಪಾತ್ರದ ಬಗ್ಗೆ ಹೇಳಿದ್ರೆ ನಾನು ಇದರಲ್ಲಿ ಮಿಡಲ್ ಕ್ಲಾಸ್ ಹುಡುಗ ಸೊ ಅವ್ರು ಹೇಳಿದ್ರಲ್ಲ ಲವ್ ಅಂತ ಕನ್ಫ್ಯೂಷನ್ ಅಂತ ಅದ್ರಲ್ಲಿ ನಾನು ಬರ್ತೀನಿ ಕೊಟ್ಟು ಸೊ ಹಾಗೆ ಒಂದು ಲವ್ಗೋಸ್ಕರ ಫೈಟ್ ಮಾಡುವಂತ ಹುಡುಗ ನಾನು ಇದರಲ್ಲಿ ಸೊ ಹೀಗೆ ನನ್ನ ಪಾತ್ರ ಸಾಂಗ್ ಉತ್ತರ ಕರ್ನಾಟಕ ಸ್ಟೈಲ್ ಅಲ್ಲಿ ಇದೆ ಇಬ್ರು ತುಂಬಾ ಮುದ್ದಾಗಿ ಕಾಣ್ತಾ ಇದ್ದೀರಾ ಆಲ್ರೆಡಿ ರಿಲೀಸ್ ಆಗಿದೆ ಯೂಟ್ಯೂಬ್ ಅಲ್ಲಿ ರೆಸ್ಪಾನ್ಸ್ ಎಲ್ಲ ಹೆಂಗ್ ಬಂತು ಈಗ ನೋಡ್ಬೇಕು ಇನ್ನು ಇಲ್ಲೇ ಇದ್ದೀವಿ ನಾವು ಆಚೆ ಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಸಿನಿಮಾಗೆ ಪ್ರಿಪ್ರೇಷನ್ ಇದು ಆಕ್ಟಿಂಗ್ ಕ್ಲಾಸ್ ಆಗಿದೆ ಸರ್ ಆಮೇಲೆ ಡಾನ್ಸು ಫೈಟು ಸೊ ಬೇಸಿಕ್ ಇಂದ ನಮ್ಮ ಹೊಸ ಮಾಸ್ಟರ್ಸ್ ಅವರು ನನಗೆ ಸಪೋರ್ಟ್ ಮಾಡಿ ಎಲ್ಲ ಹೇಳ್ಕೊಟ್ಟಿದ್ದಾರೆ ಸೊ ಅವರು ಹೇಳಿದ್ದಕ್ಕೆ ನಾನು ಇವತ್ತು ಡಾನ್ಸ್ ಮಾಡಿದ್ದೀನಿ ಸರ್ ಆಮೇಲೆ ಹಾಗೆ ಫೈಟ್ ಮಾಸ್ಟರ್ದು ಸರ್ ಹಂಗೆ ಸೊ ಫೈಟ್ ಮಾಸ್ಟರ್ ಇದು ಕ್ಲಾಸ್ ಹೋಗಿ ಸೊ ಅವ್ರಿಗೂ ಅವ್ರ ಹತ್ರ ಕಲಿತು ಸೊ ಇವತ್ತು ಫೈಟ್ ಸಪೋರ್ಟ್ ಮಾಡಿದ್ದಾರೆ ಅವರೆಲ್ಲ ಚೆನ್ನಾಗಿ ಯು ಸರ್